ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ನಾರಾಯಣನು ನಾರಿಯಾದ ಅಸುರರಿಗೆಲ್ಲ ಮೋಹಿನಿಯಾದ. ನಾರಾಯಣನು ನಾರಿಯಾದ ಬಲು ವೈಯಾರ ಬಲು ಶೃಂಗಾರ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಕಾಲಲಂದುಗೆ ಗೆಜ್ಜೆ ಹಂಸದ ನಡಿಗೆಗಳಂತೆ ಹೆಜ್ಜೆ. ಕಾಲಲಂದುಗೆ ಗೆಜ್ಜೆ ಹಂಸದ ನಡಿಗೆಗಳಂತೆ ಹೆಜ್ಜೆ. ಜಗದ ನಾರಿಯರಂತೆ ಲಜ್ಜೆ ಕೈಯಲ್ಲಿ ಹಿಡಿದ ಬೆಣ್ಣೆಯ ಮುದ್ದೆ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಆಣಿ ಮುತ್ತಿನ ಸರ ನೋಡೆ ಆಕೆ ಕುಚದ ಭಾರ. ಆಣಿ ಮುತ್ತಿನ ಸರ ನೋಡೆ ಆಕೆ ಕುಚದ ಭಾರ. ನಾರಿ ಮಣಿಯ ಜಡೆವಯ್ಯಾರ ಉಂಗುರವಿಟ್ಟಂಥ ಕರ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಬುಲಾಕಿನ ಬೆಳಕು ಏಕಾದಣಿ ಒಂಟಿ ಥಳಕು. ಬುಲಾಕಿನ ಬೆಳಕು ಏಕಾದಣಿ ಒಂಟಿ ಥಳಕು. ವಾಲೆ ಸರಪಳಿ ಆಡೋ ಕುಲುಕು ಕನ್ನಡಿಯಂದದಿ ಹೊಳೆವ ಕದಪು. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ವಾಲೆ ಚಳ ತುಂಬಿಟ್ಟು ಜರಿಗೆ ಸೀರೆ ನೆರಿಗೆ ಹಿಡಿದಿಟ್ಟು. ವಾಲೆ ಚಳ ತುಂಬಿಟ್ಟು ಜರಿಗೆ ಸೀರೆ ನೆರಿಗೆ ಹಿಡಿದಿಟ್ಟು. ಸಣ್ಣ ನಡುವಿಗೆ ಚಿನ್ನದ ಕಟ್ಟು ಕನ್ನಡಿ ಹಾಕಿದ ಕುಪ್ಪಸ ತೊಟ್ಟು. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಕರಣ ಬಾವುಲಿ ಕೆಂಪು ನೋಡೆ ಆಕೆ ಮುಖದ ಸೊಂಪು. ಕರಣ ಬಾವುಲಿ ಕೆಂಪು ನೋಡೆ ಆಕೆ ಮುಖದ ಸೊಂಪು. ಎಳೆಮಾವಿನ ನೆರಳ ಕಂಪು ಕಣ್ಣಿಗೆ ಹಚ್ಚಿದ ಕಾಡಿಗೆ ಕಪ್ಪು. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ.
ಮರುಗ ಮಲ್ಲಿಗೆ ದಂಡೆ ರಾಕಟಿ ಚೌರಿ ಹೆರಳ ಗೊಂಡೆ. ಮರುಗ ಮಲ್ಲಿಗೆ ದಂಡೆ ರಾಕಟಿ ಚೌರಿ ಹೆರಳ ಗೊಂಡೆ. ಜಡೆ ಬಂಗಾರ ಒಲಿಯುವುದ ಕಂಡೆ, ಯೌವನ ಸ್ತ್ರೀಯಳು ಬರುವುದ ಕಂಡೆ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ವಾಲೆ ಚಳ ತುಂಬಿನ ಮಾಟ ಮುತ್ತಿನ ಬುಗುಡಿ ಓರೇ ನೋಟ. ವಾಲೆ ಚಳ ತುಂಬಿನ ಮಾಟ ಮುತ್ತಿನ ಬುಗುಡಿ ಓರೇ ನೋಟ. ಹಲಸು ಕಿತ್ತಳೆ ತೆಂಗಿನ ತೋಟ ರಂಭೆ ವನದೊಳಗಾಡೋ ಆಟ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಅರಿಸಿನ ಕುಂಕುಮ ತಟ್ಟೆ ಹಿಡಿದು ಮದಗ ಜಗಮನೆಯರೆಲ್ಲ ನೆರೆದು. ಅರಿಸಿನ ಕುಂಕುಮ ತಟ್ಟೆ ಹಿಡಿದು ಮದಗ ಜಗಮನೆಯರೆಲ್ಲ ನೆರೆದು. ಜಯ ಜಯವೆಂದು ಕೂಗುತ್ತ ಬರಲು ಮೋಹಿನಿ ತಾನೂ ನಗುತ್ತಲಿರಲು. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಚಂದ್ರ ಮುರುವಿನ ಚಂದ ಸುರರು ನೋಡೆ ಬ್ರಹ್ಮಾನಂದ. ಚಂದ್ರ ಮುರುವಿನ ಚಂದ ಸುರರು ನೋಡೆ ಬ್ರಹ್ಮಾನಂದ. ಅವಳ ನೋಡಿ ನಾಚಿದ ಚಂದ್ರ ಮೋಹಿತನಾಗಿ ನಿಂತ ಶಿವನು. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಹೊನ್ನ ಕಲಶವ ಪಿಡಿದು ಮದಗಜದಂತೆ ಮೆಲ್ಲಗೆ ನಡೆದು. ಹೊನ್ನ ಕಲಶವ ಪಿಡಿದು ಮದಗಜದಂತೆ ಮೆಲ್ಲನೆ ನಡೆದು. ಸುರರಿಗೆಲ್ಲ ಅಮೃತವೆರೆದು ದೈತ್ಯರಿಗೆಲ್ಲ ವಂಚಿಸಿ ಮೆರೆದು. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಶೇಷಾಚಲವಾಸ ನಿನ್ನ ನಂಬಿದೆ ವೆಂಕಟೇಶ. ಶೇಷಾಚಲವಾಸ ನಿನ್ನ ನಂಬಿದೆ ವೆಂಕಟೇಶ. ಎನ್ನ ಸಲಹೋ ಶ್ರೀನಿವಾಸ ಅನುದಿನದಲ್ಲಿ ಭಕ್ತರ ಪೋಷ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ.
ಬಾಳೆ ಸುಳಿಯಂತೆ ಹೊಳೆಯೂತ ನೀಲದಂತೆ ನೇತ್ರ ಹೊಳೆಯುತ್ತ, ಬಾಳೆ ಸುಳಿಯಂತೆ ಹೊಳೆಯೂತ ನೀಲದಂತೆ ನೇತ್ರ ಹೊಳೆಯುತ, ನಾರಾಯಣ ಪುರಂದರ ವಿಠಲ ನರ್ತನ ಮಾಡುತ್ತ ಬರುವ ಬಗೆಯ, ನಾರಾಯಣ ಪುರಂದರ ವಿಠಲ ನರ್ತನ ಮಾಡುತ್ತ ಬರುವ ಬಗೆಯ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ, ನಾರಾಯಣನು ನಾರಿಯಾದ ಅಸುರರಿಗೆಲ್ಲ ಮೋಹಿನಿಯಾದ, ನಾರಾಯಣನು ನಾರಿಯಾದ ಬಲುವಯ್ಯಾರ ಬಲು ಶೃಂಗಾರ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ.